ಹಲೋ.
ಸರ್ ನಮಸ್ಕಾರ, ಅದು ಮಿಷನ್ ಫೋಟೋಸ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ರೀ.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು ಅದನ್ನು?
ನಾವು ತೊಗೊಂಡು ಒಂದು ವರ್ಷ ಆಯ್ತು ರೀ.
ಸರ್, ಸೆಕೆಂಡ್ ಹ್ಯಾಂಡ್ ಹೊಸ ತೊಗೊಂಡಿದ್ದು ನೀವು?
ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ವಿ.
ಸರ್, ಕಂಡೀಷನ್ ಹೆಂಗಿದೆ ಅದು?
ಕಂಡೀಷನ್ ಎಲ್ಲ ಚೆನ್ನಾಗೈತೆ ರೀ.
ಸರ್, ಏನೇನಕ್ಕೆ ಯೂಸ್ ಆಗುತ್ತೆ?
ಎಲ್ಲ ಸರ್, ಮೆಕ್ಕೆಜೋಳ, ಸಜ್ಜಿ, ಉಳ್ಳಿ, ತೊಗರಿ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಸರ್, ಅದು ಪೆಟ್ರೋಲ್ ಹಾಕಿ ಓಡಿಸೋದಾ, ಡೀಸೆಲ್ ಹಾಕಿ ಓಡಿಸೋದಾ, ಇಂಜಿನ್ ಹಾಕಿ ಓಡಿಸೋದಾ?
ಡೀಸೆಲ್ ಹಾಕೋದು ರೀ, ಡೀಸೆಲ್ ಹಾಕಿ ಓಡಿಸೋದು.
ಒನ್ ಅವರ್ಗೆ ಎಷ್ಟು ಲೀಟ್ರ್ ಹೋಗುತ್ತೆ ಡೀಸೆಲು?
ಅದು ಒನ್ ಅವರ್ ಅಂತಲ್ರಿ, ಸಾಯಂಕಾಲವರೆಗೆ ಹಾಕಿದ್ರೆ ಒಂದು 4ರಿಂದ 5 ಲೀಟ್ರ್ ಹೋಗುತ್ತೆ ರೀ ಅಷ್ಟೇ.
ಸರ್, ಅದು ಮಿಷನ್ ಜೊತೆ ಬೇರೆ ಏನಾದ್ರು ಕೊಡ್ತಾ ಇದ್ರೆ ಅದೊಂದು ಇದೆಯಾ?
ಅದ್ರ ಜೊತೆ ಅದ್ರ ಸಾಮಾನು ಬರ್ತಾವಲ್ಲ ರೀ, ಜರಡಿ, ಹಿಂದಲು ಮುಂದಲು ಎಲ್ಲ.
ಹ್ಞೂ.
ಅವೆಲ್ಲ ಕೊಡ್ತಾ ಇದ್ವಿ.
ಸರ್, ಎಲ್ಲಿ ಲೊಕೇಶನು?
ಲೊಕೇಶನ್ ಅದು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ಚಿಕ್ಕಬನ್ನಿವಾಳ ಗ್ರಾಮ.
ಸರ್, ಏನು ಹೇಳ್ತೀರಾ ಅದಕ್ಕೆ ರೇಟು?
ಇದು ಒಂದು 90,000 ಹೇಳ್ತೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಸರ್, ಅದಕ್ಕೇನಾದ್ರು ಡಾಕ್ಯುಮೆಂಟ್ಸ್ ಏನಾದ್ರು ಇದೆಯಾ? ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ಹೋಗೋದು?
ಡಾಕ್ಯುಮೆಂಟ್ಸ್ ಅಂತ ಏನು ಇರೋದಿಲ್ಲ ರೀ ಅದಕ್ಕೆ.
ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ಹೋಗೋದು ಅಷ್ಟೇನಾ?
ಹಾಂ, ಹೌದು ರೀ, ಅಷ್ಟೇ ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರು ಮಿಷನ್ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir, thanks.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ YouTube ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.